ಅಕ್ಷಯ ತೃತೀಯ ಎಂದರೇನು? ಎರಡು ಸಾವಿರದ ಇಪ್ಪತ್ತೈದರ ಏಪ್ರಿಲ್ ಮೂವತ್ತರಂದು ಬಂದಿರುವ ಈ ಅಕ್ಷಯ ತೃತೀಯದಂದು ಹೇಗೆ ಪೂಜಿಸಬೇಕು? ಯಾವ ಸಮಯದಲ್ಲಿ ಬಂಗಾರವನ್ನು ಖರೀದಿಸಬೇಕು ಎಂಬುವ ಹಲವು ಪ್ರಶ್ನೆಗಳಿಗೆ ಈ ವಿಡಿಯೋ ಮುಖಾಂತರ ತಿಳ್ಕೊಳ್ಳೋಣ ಬನ್ನಿ. ಅಕ್ಷಯ ತೃತೀಯ ಎಂದರೆ ಶ್ರದ್ಧಾ, ಶುದ್ಧತೆ ಮತ್ತು ಶ್ರೇಯಸ್ಕರ ಹೊಸ ಪ್ರಾರಂಭಗಳ ದಿನ. ಇದು ಭಾರತೀಯ ಸಂಸ್ಕೃತಿಯಲ್ಲಿ ಬಹುಪಾಲು ಧಾರ್ಮಿಕ, ಆಧ್ಯಾತ್ಮಿಕ ಹಾಗೂ ಸಾಂಸ್ಕೃತಿಕ ಮಹತ್ವವನ್ನು ಹೊಂದಿರುವ ದಿನವಾಗಿದೆ. ಪ್ರತಿ ವರ್ಷವೂ ವೈಶಾಖ ಮಾಸದಲ್ಲಿ ಬರುವ ಶುದ್ಧ ತೃತೀಯೆಯ ದಿನವನ್ನು ಅಕ್ಷಯ ತೃತೀಯ ಎಂದು ಆಚರಿಸಲಾಗುತ್ತದೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅಕ್ಷಯ ತೃತೀಯವನ್ನು ಏಪ್ರಿಲ್ ಮೂವತ್ತರಂದು ಆಚರಿಸಲಾಗುವುದು. ಹಾಗಾದರೆ ಅಕ್ಷಯ ತೃತೀಯ ಎಂದರೇನು? ಅಕ್ಷಯ ಎಂಬ ಪದದ ಅರ್ಥ ಕ್ಷಯವಿಲ್ಲದ, ಎಂದೆಂದಿಗೂ ನಾಶವಾಗದ ಎಂಬುದು. ತೃತೀಯ ಎಂದರೆ ಮಾಸದ ಮೂರನೇ ದಿನ. ಹೀಗಾಗಿ ಅಕ್ಷಯ ತೃತೀಯ ಎಂದರೆ ಎಂದೆಂದಿಗೂ ಕ್ಷಯವಿಲ್ಲದ ಫಲ ನೀಡುವ ದಿನ. ಈ ದಿನ ಮಾಡಲ್ಪಡುವ ಧಾರ್ಮಿಕ ಕಾರ್ಯಗಳು, ದಾನ ಧರ್ಮಗಳು, ಶುಭ ಕಾರ್ಯಗಳು ಕ್ಷಯವಿಲ್ಲದೆ ಶಾಶ್ವತವಾಗಿ ಫಲ ನೀಡುತ್ತವೆ ಎಂಬ ನಂಬಿಕೆಯಿದೆ. ಈ ಕಾರಣದಿಂದಾಗಿ ಬಹುಮಟ್ಟಿನಲ್ಲಿ ಈ ದಿನವನ್ನು ಬಹಳ ಅಪೂರ್ವವಾದ ದಿನವೆಂದು ಪರಿಗಣಿಸಲಾಗುತ್ತದೆ. ಅಕ್ಷಯ ತೃತೀಯೆಯು ಹಲವಾರು ಪೌರಾಣಿಕ ಘಟನೆಗಳೊಂದಿಗೆ ಸಂಬಂಧಿತವಾಗಿದೆ. ಕೆಲವೊಂದು ಪ್ರಸಿದ್ಧ ಘಟನೆಗಳು ಈ ದಿನದ ಮಹತ್ವವನ್ನು ಬೆಳಗಿಸುತ್ತದೆ. ಮೊದಲನೆಯದು, ಪಾರಾಶರ ಮುನಿಯು ವ್ಯಾಸ ಮಹರ್ಷಿಗೆ ವೇದಗಳ ವಿಭಾಗವನ್ನು ಪ್ರಾರಂಭಿಸಿದ ದಿನ. ಮಹಾಭಾರತದ ಕಾವ್ಯದ ಆರಂಭವನ್ನು ಈ ದಿನದಂದು ಮಾಡಲಾಗಿದೆ ಎಂಬ ನಂಬಿಕೆಯಿದೆ. ಶ್ರೀಕೃಷ್ಣನು ದ್ರೌಪದಿಗೆ ಅಕ್ಷಯ ಪಾತ್ರೆ ನೀಡಿದ ದಿನ. ಪಾಂಡವರು ಅರಣ್ಯವಾಸದಲ್ಲಿದ್ದಾಗ ದ್ರೌಪದಿಗೆ ಹಸಿವಾಯಿತು. ಕೃಷ್ಣನು ಅವಳಿಗೆ ಅಕ್ಷಯ ಪಾತ್ರೆ ನೀಡಿದನು. ಅದು ಎಂದೆಂದಿಗೂ ಅನ್ನವನ್ನು ಕೊಡುತ್ತಲೇ ಇರುತ್ತಿತ್ತು. ಕೃಷ್ಣನು ಬಡ ಸುದಾಮನಿಗೆ ಧನಸಂಪತ್ತು ನೀಡಿದ ದಿನ. ಶ್ರೀಕೃಷ್ಣನೊಬ್ಬನ ಹಳೆಯ ಸ್ನೇಹಿತನಾದ ಸುದಾಮನು ಕೃಷ್ಣನನ್ನು ಭೇಟಿಯಾಗಲು ಬಂದಾಗ ಆತನ ದಾರಿದ್ರ್ಯವನ್ನು ನೋಡಿ ಈ ದಿನ ಆತನಿಗೆ ಅಪಾರ ಧನಸಂಪತ್ತು ನೀಡಿದನು ಎಂಬ ಪೌರಾಣಿಕ ಕಥೆಯೂ ಇದೆ. ತ್ರೇತಾಯುಗದ ಆರಂಭ. ರಾಮನವಮಿಯ ನಂತರ ತೃತೀಯ ದಿನದಂದೇ ತ್ರೇತಾಯುಗ ಆರಂಭವಾಗಿದೆ ಎಂಬ ನಂಬಿಕೆಯಿದೆ. ಹಾಗೆಯೇ ಅಕ್ಷಯ ತೃತೀಯ ಜೈನ ಧರ್ಮದ ನಂಬುಗೆಗಳಲ್ಲಿಯೂ ಬಹು ಮಹತ್ವದ ದಿನ. ಜೈನ ದೇವತೆಗಳಾದ ಆದಿನಾಥ, ಶ್ರೀ ಋಷಭ ದೇವರು ತಮ್ಮ ಬೃಹತ್ ಉಪವಾಸವನ್ನು ಈ ದಿನದಂದು ಬ್ರಾಹ್ಮಣ ರಾಜ ಶುಭದತ್ ಅವರಿಂದ ಸೋಮಲ ಮತ್ತು ಸಾತ್ವಿಕ ಆಹಾರವನ್ನು ಸ್ವೀಕರಿಸಿ ಮುಕ್ತಗೊಳಿಸಿದರು.
ಈ ಕಾರಣದಿಂದಾಗಿ ಜೈನ ಧರ್ಮದವರು ಈ ದಿನವನ್ನು ಉಪವಾಸ ಮುಕ್ತ ದಿನವನ್ನಾಗಿ ಆಚರಿಸುತ್ತಾರೆ. ಅಕ್ಷಯ ತೃತೀಯದ ದಿನದಂದು ದಾನ ಧರ್ಮ, ಪೂಜೆಗಳು, ಬಂಗಾರದ ಖರೀದಿ, ವಿವಾಹ, ಗೃಹ ಪ್ರವೇಶ ಮುಂತಾದ ಶುಭ ಕಾರ್ಯಗಳನ್ನು ಆಚರಿಸುತ್ತಾರೆ. ಅದರಲ್ಲೂ ಬಹುಮುಖ್ಯವಾಗಿ ಬಂಗಾರವನ್ನು ಖರೀದಿಸುತ್ತಾರೆ. ಬಹುತೇಕ ಜನರು ಈ ದಿನ ಬಂಗಾರ, ಬೆಳ್ಳಿ ಅಥವಾ ಮೌಲ್ಯಯುತ ವಸ್ತುಗಳನ್ನು ಖರೀದಿಸಲು ಆದ್ಯತೆ ನೀಡುತ್ತಾರೆ. ಇದನ್ನು ಅಕ್ಷಯ ಸಂಪತ್ತಿನ ಪ್ರಾರಂಭವೆಂದು ನಂಬಲಾಗುತ್ತದೆ. ಜ್ಯೋತಿಷ್ಯದ ಪ್ರಕಾರ ಅಕ್ಷಯ ತೃತೀಯ ದಿನದಂದು ಸೂರ್ಯ ಮತ್ತು ಚಂದ್ರರು ತಮ್ಮ ಉಚ್ಚ ರಾಶಿಗಳಲ್ಲಿರುತ್ತಾರೆ. ಈ ಜ್ಯೋತಿಷ್ಯ ಸ್ಥಿತಿಯನ್ನು ಅತ್ಯಂತ ಶುಭಪ್ರದ ಎನ್ನಲಾಗುತ್ತದೆ. ಈ ಕಾರಣದಿಂದಾಗಿ ಈ ದಿನ ದೇವತಾ ಪೂಜಾ, ಧ್ಯಾನ, ಯಜ್ಞ, ಹವನಗಳು, ಸಂಪತ್ತು ಸಂಗ್ರಹ ಮೊದಲಾದವುಗಳಿಗೆ ಸೂಕ್ತ ದಿನವೆಂದು ಪರಿಗಣಿಸಲಾಗುತ್ತದೆ. ಎರಡ್ ಸಾವಿರದ ಇಪ್ಪತ್ತೈದರ ಅಕ್ಷಯ ತೃತೀಯವು ಏಪ್ರಿಲ್ ಮೂವತ್ತರಂದು ಬರುತ್ತಿದ್ದು, ಈ ದಿನ ಶುದ್ಧ ವೈಶಾಖ ಮಾಸದ ತೃತೀಯ ತಿಥಿ ಬೆಳಿಗ್ಗೆ ಐದು ಮೂವತ್ಮೂರರಿಂದ ಮುಂದಿನ ದಿನದ ಬೆಳಿಗ್ಗೆ ಏಳು ಎರಡರವರೆಗೆ ಇರುತ್ತದೆ. ಅಂದರೆ ಪೂರ್ಣ ದಿನ ಅಕ್ಷಯ ತೃತೀಯದ ಆಚರಣೆಗಳಿಗೆ ಸೂಕ್ತವಾಗಿರುತ್ತದೆ. ಈ ದಿನವೇ ಶುಭ ಕಾರ್ಯಗಳು, ಪೂಜೆ, ಹವನಗಳು, ದಾನ ಧರ್ಮ ಮೊದಲಾದ ಎಲ್ಲ ಕಾರ್ಯಗಳಿಗೆ ಉತ್ತಮ ಸಮಯವಾಗಿರುತ್ತದೆ. ಹಾಗಾದರೆ ಮನೆಯಲ್ಲಿ ಯಾವ ರೀತಿ ಇದನ್ನು ಆಚರಿಸ್ತಾರೆ? ಮುಂಜಾನೆ ಎದ್ದು ಸ್ನಾನ ಮಾಡಿ ಮನೆ ಹಾಗೂ ದೇವಾಲಯ ಶುದ್ಧಗೊಳಿಸಲಾಗುತ್ತದೆ. ದೇವರಿಗೆ ಪುಷ್ಪ, ಹಣ್ಣು, ಪಾಕವಸ್ತುಗಳೊಂದಿಗೆ ಪೂಜೆ ಸಲ್ಲಿಸಲಾಗುತ್ತದೆ. ಲಕ್ಷ್ಮೀದೇವಿಗೆ ವಿಶೇಷ ಪೂಜೆ, ಕುಬೇರನ ಆರಾಧನೆ ಹಾಗೂ ಪಂಚಾಮೃತದಿಂದ ಅಭಿಷೇಕ ಮಾಡಲಾಗುತ್ತದೆ. ಅನ್ನದಾನ, ಜಲದಾನ ಅಥವಾ ಯಾವುದೇ ಸಹಾಯ ಕಾರ್ಯವನ್ನು ಮಾಡುವ ಮೂಲಕ ಆಧ್ಯಾತ್ಮಿಕ ತೃಪ್ತಿ ಪಡೆಯುತ್ತಾರೆ. ಸಂಜೆಯ ವೇಳೆಗೆ ಕುಟುಂಬ ಸಮೇತರಾಗಿ ದೇವರನ್ನು ಸ್ಮರಿಸುವುದು, ಭಜನೆ, ಹರಿಕತೆಗಳಲ್ಲಿ ಪಾಲ್ಗೊಳ್ಳುವುದು ಪ್ರಚಲಿತವಾಗಿದೆ. ಅಕ್ಷಯ ತೃತೀಯ ದಿನ ನಿಸ್ವಾರ್ಥವಾಗಿ ಮಾಡಿದ ಯಾವುದೇ ಕಾರ್ಯ, ಅದು ಭಕ್ತಿಯಿಂದ, ಇತರರ ಹಿತಾರ್ಥದಿಂದ ಅಥವಾ ಧರ್ಮದ ಭಾವನೆಗಳಿಂದ ಕೂಡಿದರೆ ಅದರಿಂದ ದೊರೆಯುವ ಫಲವು ಎಂದೆಂದಿಗೂ ಕ್ಷಯವಿಲ್ಲದೆ ಇರುತ್ತದೆ ಎಂಬುದು ನಂಬಿಕೆಯಾಗಿದೆ. ಈ ದಿನ ಈ ನಂಬಿಕೆ ವ್ಯಕ್ತಿಯ ಆತ್ಮೋನ್ನತಿಗೆ ಸಹಾಯಕವಾಗುತ್ತದೆ. ಅಕ್ಷಯ ತೃತೀಯ ಎಂಬುದು ಕೇವಲ ಧಾರ್ಮಿಕ ಆಚರಣೆಯ ದಿನವಲ್ಲ. ಇದು ಜೀವನದಲ್ಲಿ ಶ್ರದ್ಧೆ, ಶುದ್ಧತೆ, ದಾನಶೀಲತೆ ಮತ್ತು ಧರ್ಮಪರತೆ ಎಂಬ ಮೌಲ್ಯಗಳನ್ನು ಪ್ರತಿಪಾದಿಸುವ ಶ್ರೇಷ್ಠ ಸಮಯ. ಎಲ್ಲರ ಜೀವನದಲ್ಲೂ ಸಂಪತ್ತು, ಸಮೃದ್ಧಿ ಮತ್ತು ಸೌಭಾಗ್ಯ ತುಂಬಿಸಲು ಇದು ಅತ್ಯಂತ ಶ್ರೇಷ್ಠವಾದ ದಿನ. ಎರಡ್ ಸಾವಿರದ ಇಪ್ಪತ್ತೈದರ ಅಕ್ಷಯ ತೃತೀಯ ನಿಮಗೆ ಮತ್ತು ನಿಮ್ಮ ಕುಟುಂಬಕ್ಕೆ ಐಶ್ವರ್ಯ, ಆಯುಷ್ಯ ಮತ್ತು ಶಾಂತಿ ತರಲಿ ಎಂಬುದೇ ನಮ್ಮ ಹಾರೈಕೆ. ಈ ವಿಡಿಯೋ ಇಷ್ಟ ಆಗಿದೆ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.